ಸರ್, ನಾವು ಈ ರಾಜ್ಯದ ಈ ದೇಶದ ಪ್ರಜೆಯಾಗಿ ನಾವು ನಮ್ಮ ಮಕ್ಕಳಿಗೆ ಏನು ಹೇಳ್ತೀವಿ? ಇಷ್ಟೆಲ್ಲ ಆಗ್ತಾಯಿದೆ ಅನ್ಯಾಯ, ನಮ್ಮ ಕಾಲದಲ್ಲಿ ಇಷ್ಟೆಲ್ಲ ಆಗ್ತಾಯಿದೆ, ನಾಳೆ ದಿನ ನಮ್ಮ ಮಕ್ಕಳು ನಿನ್ನ ಕಾಲದಲ್ಲಿ ಇಷ್ಟೆಲ್ಲ ಆಯ್ತಲ್ಲಪ್ಪ, ನನ್ನ ಎಕ್ಸಾಂಪಲ್ಗೆ ನನ್ನ ಉದಾಹರಣೆಗೆ ನಾನು ಹೇಳ್ತಾ ಇರುವಂಥದ್ದು, ಅಪ್ಪ ನಿನ್ನ ಕಾಲದಲ್ಲಿ ಇಷ್ಟೆಲ್ಲ ಆಗಿದೆ, ಅಕ್ರಮ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಅನ್ಯಾಯಗಳಾಗಿದೆ, ನೀನೇನು ಮಾಡ್ತಾಯಿದ್ದೆ ಅನ್ನೋ ಪ್ರಶ್ನೆ ಮುಂದಿನ ದಿನದಲ್ಲಿ ಬಂದೇ ಬರುತ್ತೆ. ಯಾಕೆಂದರೆ ಇವತ್ತು ನಾವು ಈ ವಿಚಾರವಾಗಿ ಮಾತಾಡಲಿಲ್ಲ, ಹೋರಾಟಗಳನ್ನು ಮಾಡಲಿಲ್ಲ, ಭಯದಿಂದ ಭಯದಿಂದ ಹಿಂದೆ ಸರಿದ್ರೆ ನಾಳೆ ನಮ್ಮ ಮಕ್ಕಳ ಭವಿಷ್ಯವನ್ನು ನಾವು ನೋಡಬೇಕು. ನಮ್ಮ ನಿಮ್ಮ ಮಕ್ಕಳ ಭವಿಷ್ಯ ಏನಾಗುತ್ತೆ? ಇವತ್ತೇನೆ ನಿಜವಾಗ್ಲೂ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಏನು ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗ ಬದುಕೋದಕ್ಕೆ ಆಗ್ತಾ ಇಲ್ಲ. ಕೇವಲ ಒಂದು ಐದರಿಂದ ಆರು ಪರ್ಸೆಂಟ್ ಜನರ ಹತ್ರ ಇಡೀ ದೇಶದ ಸಂಪತ್ತಿದೆ. ದೇಶದ ಸಂಪತ್ತು ಸಮಾನವಾಗಿ ಎಲ್ರಿಗೂ ಹಂಚಿಕೆ ಆಗಬೇಕು, ಅದು ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ನಾಳೆ ನಾನು ನಾನು ತಗೊಂಡಾಗ ನನ್ನ ಮಗ ನನ್ನ ಮಗಳು ಕೇಳಬಾರ್ದು, ಅಪ್ಪ ಏನು ಮಾಡ್ತಾ ಇದ್ದೆ ನೀನು ಅನ್ನುವಂಥದ್ದನ್ನು ಕೇಳಬಾರ್ದು. ನಾನು ಒಬ್ಬ ಪ್ರಜೆಯಾಗಿ ನನ್ನ ಕರ್ತವ್ಯ, ಆ ಕರ್ತವ್ಯವನ್ನು ನಾನು ಪಾಲಿಸಬೇಕು ಅಂತೇಳಿ ಧೈರ್ಯವಾಗಿ ಬಂದಿದ್ದೀನಿ. ಏನಾಗ್ಬಿಡುತ್ತೆ ಈಗ? ಮನುಷ್ಯ ಒಂದು ಸಾವು ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಯಾರಿಗೆ ಹಿಂಗಾಗುತ್ತೆ ಅಂತ ಗೊತ್ತಿಲ್ಲ. ನಾವು ಏನೂ ಮಾಡ್ದಲೇ ಇವತ್ತು ನಾವು ಹುಟ್ಟಿದ್ದೀವಿ, ಹಂಗೆ ಹೋಗ್ತೀವಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಪ್ರಶ್ನೆ ಮಾಡಬೇಕು. ಇವತ್ತು ಆಗ್ತಾಯಿದೆ ಅಕ್ರಮ, ಅನ್ಯಾಯ ಆಗ್ತಾಯಿದೆ, ನಮ್ಮ ಕಣ್ಮುಂದೆ ಆಗ್ತಾಯಿದೆ, ಅದನ್ನು ನಾನು ಪ್ರಶ್ನೆ ಮಾಡಲಿಲ್ಲ ಅಂದರೆ ನಾನು ಹುಟ್ಟಿ ಏನು ಪ್ರಯೋಜನ ಅನ್ನೋದು. ಈಗ ನಂತರ ಲಕ್ಷಾಂತರ ಜನ ಇವತ್ತು ರಾಜ್ಯದಲ್ಲಿದ್ದಾರೆ, KRS ಪಕ್ಷಕ್ಕೆ ಬೆಂಬಲಿಸ್ತಾ ಇದ್ದಾರೆ, ಜೊತೆಯಲ್ಲಿದ್ದಾರೆ. ನಮ್ಮೆಲ್ಲ ಒಂದು ಸಮಾನ ಮನಸ್ಕರ ವೇದಿಕೆ KRS ಪಕ್ಷ. ಇವತ್ತಲ್ಲೆಲ್ಲ ನಾವು ಹಿಂಗೆ ತೊಡಗಿಸ್ಕೊಂಡಿರುವಂಥದ್ದು. ನಾಳೆ ದಿನ ಹೌದು ಯಾರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ಮಾಡ್ತಾರೆ, ನಮ್ಮ ಮನಸ್ಸು ಅದಕ್ಕೆ ಕಾಡುತ್ತೆ. ಆ ನಿಟ್ಟಿನಲ್ಲಿ ಇಲ್ಲ, ಏನಾಗುತ್ತೆ, ಕೇಸ್ಗಳಾಗುತ್ತೆ. ಆ ಕೇಸ್ಗಳಿಗೂ ನಮ್ಮ Bengaluru ಲ್ಲಿ ಒಳ್ಳೊಳ್ಳೆ ವಕೀಲರಿದ್ದಾರೆ. ಪಾಪ ನಮ್ಮ ಹತ್ರ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಯಲ್ಲಿ ಇಂಟ್ರೀಮ್ ಬೇಲ್ನ ಕೊಡಿಸಿದ್ದಾರೆ. ನಮ್ಮದು ನೂರಾರು ಕೇಸ್ಗಳಲ್ಲಿ ಇವತ್ತು ಮೈಸೂರಲ್ಲಿರ್ಬೋದು, Bengaluru ನಗರದಲ್ಲಿರ್ಬೋದು, ನಮ್ಮ ಮೇಲೆ ಕೇಸ್ಗಳಾಗ್ದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಪಾಪ ನಮ್ಮ ಅಡ್ವೊಕೇಟ್ಸ್ ಬಂದು ಜಡ್ಜ್ ಜಡ್ಜ್ ಮನೇಲಿ ನಿಂತು ನಮ್ಮ ಪರವಾಗಿ ವಾದ ಮಾಡಿ ಇಂಟ್ರೀಮ್ ಬೇಲ್ಗಳನ್ನು ಕೊಡಿಸಿದ್ದಾರೆ. ನಮ್ಮನ್ನ ಜೈಲ್ಗೆ ಹೋಗೋದನ್ನು ತಪ್ಪಿಸಿರುವಂಥದ್ದು ನಿಜವಾದ ನ್ಯಾಯವಾದಿಗಳು ಇವತ್ತು ನಮ್ಮ KRS ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸರಿ, ಕಿಶೋರ್ ಭರಣಿ ಅವ್ರದ್ದು ಒಂದು ಇತ್ತಲ್ವಾ ನಿಮ್ಮ ಪಾರ್ಟಿದ್ದು, ತುಂಬ ಸದ್ದು ಮಾಡಿದಂಥದ್ದು, ಅದರಿಂದ ಬಂದಿದ್ದು ದೊಡ್ಡ ಚಾಲೆಂಜ್, ಅಂದರೆ ದೊಡ್ಡ ಇದನ್ನು ಫೇಸ್ ಮಾಡಿದ್ರಿ ನೀವು.
ಹೌದು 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 ಹೌದು.
ಆ ಘಟನೆಯಿಂದ ಹೊರಗಡೆ ಬಂದಿದ್ದು ಹೇಗೆ, ಏನಾಯಿತು ಆ ಪ್ರಕರಣ?
ಇಲ್ಲ, ಅದು ಪ್ರಕರಣ ಕೋರ್ಟಲ್ಲಿ ನಡೀತಾ ಇದೆ. ನಾವು ಯಾಕೆಂದರೆ ಅಲ್ಲಿ ಅಲ್ಲೂ ಲೈವ್ ಇದೆ, ವೀಡಿಯೋಸ್ ಇದೆ. ಅಲ್ಲಿ ನಾವು ಏನು ಕೇಳೋಕ್ಕೆ ಹೋಗಿದ್ವಿ ಅವತ್ತು, ಅಲ್ಲಿ ಕಿಶೋರ್ ಭರಣಿ ಅವರ ಸ್ಟೇಷನ್ ಏನು ಎ ಸಿ ಪಿ ಇದ್ದಾರೆ, ಅವ್ರ ಎಚ್ ಎಲ್ ಸ್ಟೇಷನ್ನಲ್ಲಿ ಒಂದು ಸಿವಿಲ್ ಮ್ಯಾಟ್ರು ನಡೀತಾ ಇತ್ತು, ಡೀಲಿಂಗ್ ನಡೀತಾ ಇತ್ತು. ಆ ವಿಚಾರವಾಗಿ ನಾವು ಪ್ರಶ್ನೆ ಮಾಡಿದ್ದಂಥದ್ದು. ಕಿಶೋರ್ ಭರಣಿ ಅವರೇ ನೇರವಾಗಿ ಪಾತ್ರಧಾರಾಗಿದ್ದಾರೆ ಅಂತ ನಮ್ಗೆ ಅವ್ರು ಬರೋವರೆಗೂ, ಎಂಟ್ರಿ ಆಗೋವರೆಗೂ ಗೊತ್ತಿರಲಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇದ್ದಲ್ಲ ಇನ್ಸ್ಪೆಕ್ಟರ್ನ, ಏನು ಈ ಥರ ಆಗಿದೆಯಲ್ಲ, ಏನು ಘಟನೆ, ಈ ಥರ ಲಂಚ ಕೇಳಿರೋದು ನಮ್ಮ ಹತ್ರ ಮಾಹಿತಿ ಇತ್ತು. ಇದನ್ನು ಪ್ರಶ್ನೆ ಮಾಡ್ತಾ ಇದ್ದಾಗ ಕಿಶೋರ್ ಭರಣಿ, ಯಾಕೆಂದರೆ ಅವರೇ ಅದರಲ್ಲಿ ಪಾತ್ರಧಾರಿ ಆಗಿದ್ದಾಗ ಅವ್ರಿಗೆ ಬರಲೇಬೇಕು, ರೋಷ ದ್ವೇಷ ಎಲ್ಲ ಬಂತು. ನಾವು ಪ್ರಶ್ನೆ ಮಾಡೋದನ್ನು ಏನು ಮಾಡೋಕ್ಕಾಗುತ್ತೆ, ಆಯಿತು ಕೇಸ್ ಮಾಡಿದ್ದಾರೆ.
ಫೇಸ್ ಮಾಡ್ತೀವಿ, ನಮ್ಮದೇನು ತಪ್ಪಿಲ್ಲ. ಅದೇ ಇದೆಲ್ಲ ಸುಳ್ಳು ಕೇಸ್ಗಳನ್ನ ಮಾಡಿದ್ರೆ ಅವ್ರಿಗೇನಂದರೆ ಫಸ್ಟು ಪ್ರಶ್ನೆ ಮಾಡೋರನ್ನ ಬಲ ಕುಗ್ಗಿಸ್ಬೇಕು ಅಂದರೆ ಹಿಂಗೆ ಕೇಸ್ಗಳು ಮಾಡಬೇಕು, ಅಲ್ಲಿಸ್ಬೇಕು, ಕೋರ್ಟ್ಗೆ ಅಲಿಸಿದ್ರೆ ಏನೋ ಒಂಥರ ಅವರು ನೆಕ್ಸ್ಟ್ ಇನ್ನು ಯಾವುದೇ ಕೆಲಸನೂ ಮಾಡಲ್ಲ, KRS ಪಕ್ಷ ಬೇರೆ ಬೇರೆಯವ್ರ ಮೇಲೆ ಹೋಗಲ್ಲ ಅನ್ನುವಂಥ ಭ್ರಮೆಯಲ್ಲಿ ಈ ಅಧಿಕಾರಿಗಳು ಫಸ್ಟು ಕೇಸ್ ಮಾಡಿಬಿಡ್ಬೇಕು. ಕೇಸ್ ಮಾಡಿದಾಗ ಅವ್ರಿಗೆ ಒಂದು ಎರಡು ಕೇಸ್ ಮಾಡಿದಾಗ ಇದನ್ನ ಕೋರ್ಟ್ಗೆ ಅಲ್ಕೊಂಡಿರ್ತಾರೆ, ಇನ್ಯಾವುದ್ರ ವಿರುದ್ಧನೂ ಇವ್ರು ಬರಲ್ಲ. ಇವತ್ತು ಎಷ್ಟೋ ಹೋರಾಟಗಾರರನ್ನ ಮಾಡಿರುವಂಥದ್ದು ಇಂಥದ್ದು ಕೇಸ್ ಹಾಕೋದು, ಅವ್ರು ನಲ್ಸೋದು, ಅವ್ರಿಗೆ ಸಾಕಪ್ಪ ಅನ್ಸ್ಬಿಡ್ಬೇಕು ಅನ್ನೋವಂಥ ಭ್ರಮೇಲೆ ಪಾಪ ಇವರಿದ್ರು. ಆದರೆ KRS ಪಕ್ಷ ಇದಕ್ಕೆಲ್ಲ ಬಗ್ಗಲ್ಲ ಅಂತ ಯಾವಾಗ ಗೊತ್ತಾಯ್ತೋ ಈಗ ಅವರು ಇಲ್ಲ, KRS ಮಾಡಿದ್ರು ಬಂದೇ ಬರ್ತಾರೆ. ಯಾಕೆಂದರೆ ಯಾರ್ಯಾರಿಗೆ ಶಿಕ್ಷೆ ಆಗಬೇಕು, ಇವತ್ತು ನಮ್ಮ ಕೈಲಿ ಅಧಿಕಾರ ಇಲ್ಲ. ಆಮೇಲೆ ಶಿಕ್ಷೆ ನಾವೇ ಕೊಡಬೇಕು ಅಂತಿಲ್ಲ, ಪ್ರಕೃತಿನೂ ಕೊಡುತ್ತೆ ಶಿಕ್ಷೆಗಳು, ಪ್ರಕೃತಿ ಕೊಟ್ಟೇ ಕೊಡುತ್ತೆ. ಇವತ್ತು ಎಷ್ಟೋ ಜನಕ್ಕೆ ಯಾವ್ಯಾವ ರೀತಿ ಆಗ್ತಾಯಿದೆ, ಎಷ್ಟು ಅನ್ಯಾಯ ಅಕ್ರಮಗಳು ಮಾಡ್ತಾಯಿದ್ರು ಇವತ್ತವರು ನೋಡೋದಕ್ಕೆ ಚೆನ್ನಾಗಿರ್ಬೋದು, ಆದರೆ ಪ್ರಕೃತಿ ಒಂದಿದೆ, ಅದು ಅವ್ರಿಗೆ ಶಿಕ್ಷೆ ಕೊಡುತ್ತೆ ಅನ್ನುವಂಥ ನಂಬಿಕೆ ಮೇಲೆ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತಾನೆ ಇದ್ದೀವಿ. ಈ ವಿಚ ಎಚ್ ಎಲ್ ಕೇಸಲ್ಲೂ ಆಗುತ್ತೆ, ಸಮಯ ಬಂದಾಗ ಅದನ್ನು ಆಗುತ್ತೆ, ನಾವೆಲ್ಲ ನೋಡೋಣ.
ಆಗುತ್ತೆ. ಈ ಇದು ಇದು ಈ ವ್ಯವಸ್ಥೆ ಬದಲಾಗೋದಕ್ಕೆ ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ತೀವ್ರವಾಗಿ ಮಾಡ್ತಾ ಇದ್ದೀರಾ. ಇದು ಬದಲಾಗೋದಾದ್ರೆ ಯಾವಾಗ ಆಗ್ಬೋದು? ಈ ಭ್ರಷ್ಟಾಚಾರ ಯಾವಾಗ ಕಡಿಮೆ ಆಗ್ಬೋದು? ಜನ ಯಾವಾಗ ನೆಮ್ಮದಿಯಾಗಿರ್ಬೋದು? ಯಾವಾಗ ಸುಲಿಗೆ, ದೌರ್ಜನ್ಯ, ವಂಚನೆ ಇದೆಲ್ಲ ಕಡಿಮೆ ಆಗ್ಬೋದು?
ಜನ ಈಕೆ ಮೇನಾಗಿ ಬೇಕಾಗಿರುವಂಥದ್ದೇ ಪ್ರಜೆಗಳು. ನಾವು ನಮ್ಮ ಪ್ರಜೆಗಳು ಇದನ್ನು ತಿಳ್ಕೊಬೇಕು. ಇವತ್ತು ನಾವು ಯಾರಿಗೆ ಬೆಂಬಲಿಸ್ತಾ ಇದ್ದೀವಿ? ಇವತ್ತು ಏನು ಜೆ ಸಿ ಬಿ ಪಕ್ಷಗಳು, JDS ಇರ್ಬೋದು, Congress ಇರ್ಬೋದು, BJP ಇರ್ಬೋದು, ಯಾವ ವಿಚಾರದಲ್ಲಿ ಅವರು ಜನರ ಮುಂದೆ ಹೋಗ್ತಾ ಇದ್ದಾರೆ, ಯಾವ ವಿಚಾರ ಇಟ್ಕೊಂಡು ಜನರ ಹತ್ರ ಹೋಗಿ ಓಟ್ ಕೇಳ್ತಾ ಇದ್ದಾರೆ, ಜನರನ್ನ ಕರಪ್ಟ್ ಮಾಡ್ತಾ ಇದ್ದಾರೆ. ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಆ ಥರ ಹಣ ಹಂಚುವಂಥದ್ದು ಎಲ್ಲೂ ಇಲ್ಲ, ಎಲ್ಲ ಕಡೆನೂ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದವರು ಹಣ ಇಲ್ದಲ್ಲೇ ಚುನಾವಣೆ ನಡೀತಾ ಇಲ್ಲ. ಜನರಿಗೆ ಅವ್ರ ಹತ್ರ ಹಣ ತೊಗೊಂಡ್ಬಿಟ್ಟಿದ್ದೀವಿ, ಜನರಿಗೆ ಅರ್ಥ ಆಗ್ತಾ ಇಲ್ಲ, ಇದು ನಮ್ಮ ಹಣ, ನಮ್ಮ ಹತ್ರನೇ ಕೊಳ್ಳೆ ಹೊಡೆದಿರೋ ಹಣನ ನಮಗೆ ವಾಪಸ್ ಕೊಡ್ತಾ ಇದ್ದಾರೆ ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋತಾರೆ, ಯಾಕೆಂದರೆ ನಮ್ಮ ಜನ ಅಷ್ಟು ದಡ್ರಲ್ಲ. ಆದರೆ ಅದಕ್ಕೆ ಒಂದು ಸರಿಯಾದಂಥ ಸಂದರ್ಭ ಬರಬೇಕು. ನಾವು ಇದನ್ನು ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆಮೇಲೆ ಇವತ್ತು ಜನರಿಗೆ ಒಂದು ಒಬ್ಬರ ಮೇಲೆ ನಂಬಿಕೆ ಬರಬೇಕು, ವಿಶ್ವಾಸ ಬರಬೇಕು ಅಂದರೆ ನಾವು ಸುದೀರ್ಘವಾಗಿ ಈ ಕೆಲಸದಲ್ಲಿ ನಾವು ತೊಡಗಿರಬೇಕು. ನಮಗೊಂದು ಅವಕಾಶ ಬರುತ್ತೆ. ಯಾಕೆಂದರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ D K Shivakumar ಹೆಸರು ಜಾಸ್ತಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಏನೇ ಆದ್ರೂ ಅವರೇ ಬಂದು ಒಂದು ಉತ್ತರಗಳನ್ನು ಕೊಡೋದು, ಸರ್ಕಾರನ ಸೇವ್ ಮಾಡ್ತಾ ಇರುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮೊನ್ನೆ ಎಲ್ಲ ಒಂದು ಇಂಟರ್ವ್ಯೂಲ್ಲಿ ಅವ್ರು ನೋಡ್ತಾ ಇದ್ದಾಗ ಅವ್ರು ಒಂದು ಮಾತು ಹೇಳಿದ್ರು, ಇವತ್ತು ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದಾಗ, ಇಲ್ಲ ಇಲ್ಲ ನನ್ನ ಕುಟುಂಬದ ರಾಜಕಾರಣ ನಾನು ಮಾಡಿಸಲ್ಲ, ನನ್ನ ಮಗನ ತರಲ್ಲ, ಯಾಕೆಂದರೆ ನಾನು ಮಾಡಿರುವಂತಹ ಏನು ಆಸ್ತಿಯನ್ನು ಉಳಿಸ್ಕೊಂಡ್ರೆ ಸಾಕು, ನನ್ನ ಮೇಲಿರುವ ಕೇಸ್ಗಳನ್ನು ಖುಲಾಸೆ ಮಾಡಿಸ್ಕೊಂಡ್ಬಿಟ್ರೆ ಸಾಕು, ಹಾಗಾಗಿ ನನ್ನ ಮಗನ್ನ ಒಬ್ಬ ವಕೀಲನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಯಾಕೆಂದರೆ ಇವತ್ತು ಏನು ರಾಜಕಾರಣಿಗಳಿದ್ದಾರೆ Karnataka ದಲ್ಲಿ, ಕೇವಲ ಒಂದು ಇನ್ನೂರಿಂದ ಮುನ್ನೂರು ಕುಟುಂಬಗಳು ಮಾತ್ರ ರಾಜಕಾರಣ ಮಾಡ್ತಾ ಇರುವಂಥದ್ದು. ಎಷ್ಟು ದಿನ ಅಂತ ಹಣ ಹಂಚಿ ಮಾಡೋಕ್ಕಾಗತ್ತೆ? KRS ಪಕ್ಷ ಇದ್ರ ವಿರುದ್ಧ ಮಾತಾಡ್ತಾನೆ ಇದೆ. ಇವಾಗ ನಾವೇನು ಬರೀ ಹೇಳ್ತಾ ಇದ್ದೀವಿ ಹಣ ತಗೋಬೇಡಿ ಹಣ ತಗೋಬೇಡಿ ಅಂತ. ನೇರವಾಗಿ ಮುಂದಿನ ಚುನಾವಣೆಗಳಲ್ಲಿ ನೇರವಾಗಿ ಯಾರು ಹಣ ಹಂಚಕ್ಕೆ ಬರ್ತಾರೆ ಅವ್ರನ್ನ ನೇರವಾಗಿ ಹಿಡಿಯುವಂಥ ಕೆಲಸ ಮಾಡ್ತೀವಿ. ಎಲ್ಲಿ ಹಣ ಹಂಚ್ತಾರೆ ಅಲ್ಲೇ ನಾವು ನಿಂತು ಅವ್ರಿಗೇನು ಮಾಡಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ನಾವು.